ಬರೀ ಇದೇ ಆಗ್ತಾ ಇದೆ.
ನೋಡಿ, ಸರ್ಕಾರ ರಾಜ್ಯದಲ್ಲಿ ಅಸ್ತಿತ್ವ ಐತಿಲ್ಲ ಅನ್ನಂಗೆ ಆಗ್ಯದ. ಬರೀ ದಿಲ್ಲಿಗೆ ಹೋಗೋದು ಬರೋದು, ಶಾಸಕರ ಖರೀದಿ ಮಾಡೋದು, ಶಾಸಕರನ್ನ ದಿಲ್ಲಿ ಕಳಿಸೋದು, ಅವರಿಗೆ ಆಡಳಿತದಲ್ಲಿ ಒಟ್ಟೆ ಮುಖ್ಯಮಂತ್ರಿ ಹಿಡಿದು ಎಲ್ಲರೂ ತಮ್ಮ ಕುರ್ಚಿ ಉಳಿಸೋಲಕ್ಕೆ ಒಂದು ಗುಂಪು, ಕಸ್ಕೋಲಿಕ್ಕೆ ಒಂದು ಗುಂಪು, ಎರಡು ಗುಂಪಾಗಿ ಇಡೀ ರಾಜಕೀಯ ಮೊದಲೇ ಏನೂ ಅಭಿವೃದ್ಧಿ ಕರ್ನಾಟಕದಲ್ಲಿ ಇಲ್ಲ, ಎಲ್ಲ ಸ್ಥಗಿತ ಆಗಿದೆ. ಅಂಥದ್ರಲ್ಲಿ ಆಡಳಿತನೂ ಕುಸಿದೋಗೈತೆ. ಇವತ್ತು ದರೋಡೆಗಳು ಆಗ್ಲಾಕತ್ತಾವು, ಹಗರಣಗಳಂತರೂ ಸಾಲ ಸಾಲ ಅದಾವು. ಈ ಎಲ್ಲ ಹಿನ್ನೆಲೆಯಲ್ಲಿ ನಾ ಮೊನ್ನೆ ಹೇಳಿದ್ದೀನಿ, ನಾ ಬೆಂಗಳೂರಿನಲ್ಲಿ, ಈಗ ಕರ್ನಾಟಕದಲ್ಲಿ ಇವ್ರದ್ದೆಲ್ಲ ನ್ಯಾಯ ಮುಗಿತನ ರಾಜ್ಯಪಾಲ ಆಡಳಿತ ತರೋದು ಒಳ್ಳೆಯದು. ಇಲ್ಲಾಂದರೆ ಜನಸಾಮಾನ್ಯರು ಇವತ್ತು ಎಲ್ಲಿಯೂ ಪರಿಹಾರ ಕೊಡಲಿಲ್ಲ. ಯಾವ ಸಚಿವರು ಸಹ ತಮ್ಮ ತಮ್ಮ ಜಿಲ್ಲೆಗೆ ಇಷ್ಟು ಹಾನಿಯಾಗಿದೆ ಅಂತ ಹೇಳಿ ಬರೇ ಶೋ ಮಾಡ್ಕೊಟ್ರು. ನಾವು ಎಲ್ಲ ನೋಡಿದ್ವಿ ಮಾಡಿದ್ವಿ, ಆದರೆ ಪರಿಹಾರ ಮಾತ್ರ ಯಾವ ರೈತನಿಗೂ ಯಾರಿಗೂ ಇನ್ನೂ ಸಿಗುವಂಥ ಪರಿಸ್ಥಿತಿ ಇಲ್ಲ. ಮತ್ತು ಆಡಳಿತ ವ್ಯವಸ್ಥೆನೇ ಕುಸಿದೋಗೈತಿ. ಯಾರೋ ಅಧಿಕಾರಿಗಳು ಸರ್ಕಾರ ಮಾತು ಕೇಳೋ ಪರಿಸ್ಥಿತಿ ಇಲ್ಲ. ಯಾಕಂದರೆ ನಾಳೆ ನವಂಬರ್ ಕ್ರಾಂತಿಯೊಳಗೆ ಯಾರು ಸಿದ್ದರಾಮಯ್ಯ ಮುಂದುವರಿತಾರೋ, ಡಿ ಕೆ ಶಿವಕುಮಾರ್ ಆಗ್ತಾರೋ, ಅಥವಾ ಯಾವುದೋ ಒಂದು ಕಪ್ಪು ಕುದುರೆ ಬಂದು ಇಲ್ಲಿ ಮುಖ್ಯಮಂತ್ರಿ ಆಗ್ತಾನೋ ಗೊಂದಲದಾಗ ಅಧಿಕಾರಿಗಳದಾರ. ಯಾವಾಗಲೂ ಸರ್ಕಾರ ಒಮ್ಮೆ ಅಸ್ಥಿರ ಆಯ್ತಂದರೆ ಅಧಿಕಾರಿಗಳು ಅವ್ರ ಕಂಟ್ರೋಲ್ನಾಗ ಇರೋದಿಲ್ಲ. ಆ ರೀತಿ ಒಂದು ವ್ಯವಸ್ಥೆ ಕರ್ನಾಟಕದಲ್ಲಿ ಇವತ್ತು ನಡೆದಿದೆ. ಇದಕ್ಕೆ ನಾನು ರಾಜ್ಯಪಾಲರಿಗೆ ಮನೆ ಮನವಿ ಮಾಡ್ಕೋದೇನೆಂದರೆ, ಈ ರಾಜ್ಯದ ಸ್ಥಿತಿ ಬಗ್ಗೆ ಕೇಂದ್ರಕ್ಕೆ ಮತ್ತು ರಾಷ್ಟ್ರಪತಿಗಳಿಗೆ ಇವರು ಒಂದು ಇದನ್ನು ವರದಿಯನ್ನು ಕೊಡಬೇಕಂತೇಳಿ ನಾನು ಆಗ್ರಹ ಮಾಡ್ತೇನೆ.
ಸರ್, ಎಸ್ ಡಿ ಪಿ ಐನ ಒಬ್ಬರು ನಾಯಕ ಸರ್, ಮೌಲಾನಾ ನೂರುದ್ದೀನ್ ಅಂತೇಳಿ ಈ ಟಿಪ್ಪು ಜಯಂತಿ ವೇಳೆ ಮಾತನಾಡ್ತಾ ನಿಮಗೆ ಮತ್ತೆ ಪ್ರತಾಪ್ ಸಿಂಹ ಅವರಿಗೆ ಕೆಟ್ಟ ಕೆಟ್ಟದಾಗಿ ಮಾತನಾಡಿದ್ದಾರೆ.
ಅವರು ಬುದ್ಧಿನೇ ಅಷ್ಟೇ ಐತ್ರಿ. ಅವರು ಅವರು ಎಂದೂ ಟಿಪ್ಪು ಸುಲ್ತಾನ್ ಯಾರು ಇದು ಮಾಡ್ತಾರೆ ಅವರೆಲ್ಲ ದೇಶದ್ರೋಹಿಗಳೇ. ಅವರು ಎಂದೂ ಈ ದೇಶದ ಬಗ್ಗೆ ಈ ರಾಜ್ಯದ ವ್ಯವಸ್ಥೆಯಲ್ಲಿ ಇರುವಂಥವ್ರಲ್ಲ. ಇಂಥ ಹಲ್ಕ ಮಾತಾಡ್ತಾರನು, ಹಲ್ಕ ಮಾತಾಡೋದಕ್ಕೆ ನಮ್ಮವ್ರು ಉತ್ತರ ಅದೇ ಭಾಷೆಯಲ್ಲಿ ಕೊಡ್ತಾರೆ, ನಾವು ಕೊಡ್ಲಿಕ್ಕಾಗೋದಿಲ್ಲ. ಅವ್ರಿಗೆ ಕೊಡೋರು ನಮ್ಮಲ್ಲಿ ಅದಾರೆ ಕೊಡ್ತಾರೆ.
ಟಿಪ್ಪು ಸುಲ್ತಾನ್ ಅವರು ಇಲ್ಲದೆ ಹೋಗಿದ್ರೆ ಸರ್, ಇವತ್ತಿಗೆ ಪ್ರತಾಪ್ ಸಿಂಹ ಬ್ರಿಟಿಷರ ನಾಯಕ ಆಗಬೇಕಾಗಿತ್ತು ಅಂತ ಹೇಳಿದ್ದಾರೆ.
ಟಿಪ್ಪು ಸುಲ್ತಾನ್ ಇದ್ದಿದ್ದರಿಂದಲೇ ಲಕ್ಷಾಂತರ ಹಿಂದೂಗಳ ಕಗ್ಗೋಲೆ ಆಯಿತು. ಹ್ಞೂ ಟಿಪ್ಪು ಸುಲ್ತಾನ್ ಕಾರಣದಿಂದಲೇ ಇವತ್ತು ಟಿಪ್ಪು ಸುಲ್ತಾನನ ನರಮೇಧ ಇಡೀ ಇತಿಹಾಸದಲ್ಲಿ ಇವತ್ತು ಸಾಕ್ಷಿ ಇದೆ. ಸುಮಾರು ಮೂರುವರೆ ಸಾವಿರ ದೇವಸ್ಥಾನಗಳನ್ನೇ ಕೇರಳ ಮತ್ತು ಕರ್ನಾಟಕದಲ್ಲಿ ನಾಶ ಮಾಡಿದಂಥದ್ದು, ಲಕ್ಷಾಂತರ ಕೊಡಗರ ಕೊಡಗು ಜನಾಂಗದವ್ರನ್ನ ಕೊಲೆ ಮಾಡಿದಂಥದ್ದು, ಮತ್ತು ಅಲ್ಲಿ ಎಲ್ಲಿ ನಮ್ಮ ಒಂದು ನಮ್ಮ ನಗರದಲ್ಲಿ ಅಂತರೂ ಅಲ್ಲಿ ದೀಪಾವಳಿನೇ ಆಚರಿಸೋದಿಲ್ಲ. ಕಾರಣ ಅಂದರೆ ದೀಪಾವಳಿ ದಿವಸ ನರಮೇಧ ಟಿಪ್ಪು ಸುಲ್ತಾನ್ ಮಾಡಿದ್ರೆ ಇನ್ನೂವರೆಗೆ ಅಲ್ಲಿ ಏನು ಅಯ್ಯಂಗಾರಿ ಬ್ರಾಹ್ಮಣರು ಏನಿದಾರೆ ಆ ಊರಿನಲ್ಲಿ ಇವತ್ತಿಗೂ ಸಹ ದೀಪಾವಳಿ ಯಾಕೆ ಆಚರಣೆ ಮಾಡೋದಿಲ್ಲ ಅಂದರೆ ಟಿಪ್ಪು ಸುಲ್ತಾನ್ ನರಮೇಧ ಮಾಡಿದ ದಿವಸ ಅಂತ ಹೇಳಿ. ಈ ರೀತಿ ಟಿಪ್ಪು ಸುಲ್ತಾನ್ ನಮಗೆಂದೂ ಆದರ್ಶ ಆಗೋದಿಲ್ಲ. ಟಿಪ್ಪು ಸುಲ್ತಾನ್ ಒಬ್ಬ ಹಿಂದೂ ಧರ್ಮದ್ರೋಹಿ. ಅವ ಇಡೀ ತನ್ನ ವ್ಯಾಸ ಏನೋ ಒಂದು ವ್ಯಾಪ್ತಿ ಇತ್ತು, ಎಲ್ಲ ಇಸ್ಲಾಮೀಕರಣ ಮಾಡ್ಬೇಕಂತ ಮಾಡ್ದ. ಆ ಥರದ್ದು ಆಗಲಿಲ್ಲ. ಯಾರ್ಯಾರ ಕೈಯಾಗ ಸಿಕ್ಕು, ಬ್ರಿಟಿಷರ ಕೈಯಾಗ ಸಿಕ್ಕು, ತನ್ನ ಮಕ್ಕಳನ್ನೇ ಒತ್ತಿ ಇಟ್ಟ ಅಂತ ಅವನಿಂದ ಏನು ಆದರ್ಶ ನಾವು ಕಲಿಯೋಂಥದ್ದು ಏನಿಲ್ಲ.
Yatnal ಒಬ್ಬರು ಭಯೋತ್ಪಾದಕರು ಮತ್ತು ಪ್ರತಾಪ್ ಸಿಂಹ ಒಬ್ಬ ಹಿಜಡ, ಈ ರೀತಿ ಎಲ್ಲ ಮಾತನಾಡ್ತಾರೆ ಸರ್ ವೇದಿಕೆ.
ಹ್ಞೂ ಅವನೇ ಅವನೇ ಇರಬೇಕು ಅಲ್ಲ, ಭಯೋತ್ಪಾದಕರೇ ಅವರೇ ಮಾತಾಡ್ತಾರೆ ಈಗ ರೀ. ಈಗ ನೋಡ್ರಿ, ಒಬ್ಬ ಮುಸ್ಲಿಮರೇ ದಿಲ್ಲಿಯಲ್ಲಿ ಆದ ಬಾಂಬ್ ಸ್ಫೋಟದ ಮ್ಯಾಗೆ ಯಾರು ಒಬ್ಬರ ಖಂಡಿಸ್ಯಾರ? ಇಲ್ಲೆಲ್ಲ ಮಕ್ಕಳು ದೊಡ್ಡ ದೊಡ್ಡ ಶಾಂತಿ ಸಭೆ ಮಾಡ್ತಾರೆ, ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಆತಾರ. ಹಾಂ, ಅವ್ರನ್ನೆಲ್ಲ ಅವ್ರಿಗೇನಾರ ಆದ್ರೆ ನಮ್ಮ ಸಿದ್ದರಾಮಯ್ಯ ಮೊದಲು ಸ್ಟೇಟ್ಮೆಂಟ್ ಕೊಡ್ತಾರೆ. ಈ ದಿಲ್ಲಿ ಬಾಂಬ್ ಸ್ಫೋಟದ ಮೇಲೆ ನಮ್ಮ ದೇಶದಲ್ಲಿ ಅಂತೂ ಒಬ್ಬ ಮುಸ್ಲಿಂ ಮೌಲ್ವಿಯರೇ ಇದು ನಮ್ಮ ಧರ್ಮದಾಗಿಲ್ಲ, ಇದು ಮಾಡಿದ ತಪ್ಪತ್ತು ಎಲ್ಲರೂ ಹೇಳಿದ್ದೈತೆ. ಅಂದರೆ ಅವರಿಗೆ ದೇಶ, ಅದೇ ಅಂಬೇಡ್ಕರ್ ಅವಾಗ ಹೇಳ್ಯಾರ, ಅವ್ರಿಗೆ ದೇಶ ನಿಷ್ಠೆ ಇಲ್ಲ, ಮತ್ತೊಂದು ಧರ್ಮದ ಜೊತೆಗೆ ಸಹೋದರತ್ವ ಭಾವನೆಯಿಂದ ಇರುವರಲ್ಲ. ಅವರು ತಮ್ಮ ತಮ್ಮ ನಿಷ್ಠೆ ತಮ್ಮ ಧರ್ಮಕ್ಕೆ, ತಮ್ಮ ಸಹೋದರ ಅಷ್ಟೇ ಅವ್ರ ಸಹೋದರ ತಿಳ್ಕೊಂಡಾರ.
ಸರ್, ಈ ಸಿ ಎಂ ಬದಲಾವಣೆ ವಿಚಾರ ಸರ್ ಭಾಳ ಇದನ್ನಾಗ್ತದೆ ಮತ್ತು ಖರ್ಗೆ ಅವ್ರ ಹೆಸರು ಕೂಡ ಕೇಳಿ ಬರ್ತಾ ಇದೆ ಸರ್. ಆಮೇಲೆ ಶಿವಾನಂದ ಪಾಟೀಲ್ರು ಹೇಳಿದಾರೆ ಸರ್, ಖರ್ಗೆ ಅವರಾದರೆ ನಾವು ಸಂತೋಷ ಇದೆ ಅಂತ ಹೇಳಿದ್ದಾರೆ ಸರ್.
ಹ್ಞೂ ಸೂಕ್ತ ವ್ಯಕ್ತಿ.
ಸೂಕ್ತ ವ್ಯಕ್ತಿ, ಸೂಕ್ತ ವ್ಯಕ್ತಿ, ಅತಿ ಸೂಕ್ತ ವ್ಯಕ್ತಿ ಅಂತ ಸಂತೋಷ.
ಹ್ಞೂ ಅದು ಶಿವಾನಂದ ಪಾಟೀಲ್ ಮುಂಜಾನೆ ಒಂದು, ಮಧ್ಯಾಹ್ನ ಒಂದು, ರಾತ್ರಿ ಒಂದು ಮಾತಾಡ್ತಾನೆ. ಏನು ಮಾಡೋದು, ಅವ್ನಿಗೆ ಚಟ ಐತಿ, ಅವ ಪಕ್ಕ ಮಾತಾಡೋದಿಲ್ಲ ಅವ. ಅಂದ್ರೆ ಖರ್ಗೆ ಬಂದ್ರೂ ಮಂತ್ರಿಯಾಗಿ ಉಳಿಬೇಕು, ಸಿದ್ದರಾಮಯ್ಯ ಇದ್ದರೂ ಮಂತ್ರಿಯಾಗಿ ಉಳಿಬೇಕು, ಒಟ್ಟು ಹ್ಯಾಂಗಾರು ಮಾಡಿ ಉಳಿಬೇಕು ಅಟ್ಟೆ. ಅವನೇನು ಸಿದ್ಧಾಂತ ನೀತಿ ಏನು ಡೆವಲಪ್ಮೆಂಟ್ ಏನು ಸುಡ್ಗಾಡುವಿಲ್ಲ. ಎಷ್ಟು ಇಲಾಖೆದಾಗ ಎಷ್ಟು ಹೊಡಿಬೇಕು ಬೆಣ್ಣೆ ಹೊಡ್ಕೋತ ಕೂತಾನ ಅವ. ಏನೋ ಒಂದು ದೊಡ್ಡ ಹಗರಣ ಬರ್ತೈತೆ ಒಂದು ಇನ್ನು ಐತಿ ಎ ಪಿ ಎಮ್ ಸಿಯಾಗ, ಅದನ್ನು ನಾಳೆ ಬೆಳಗಾವಿ ಅಧಿವೇಶನದಾಗ ಚರ್ಚೆ ಮಾಡ್ತೀವಿ. ಬರೀ ಒಂದಿಟ್ಟಿಗೆ ಏಜೆಂಟ್ಗಳು ಇಟ್ಕೊಂಡು ವ್ಯಾಪಾರ ನಡೆಸ್ಯಾರ ಅಟ್ಟೆ. ಬಿಜಾಪುರನ ಕಾಂಪ್ಲೆಕ್ಸ್ ಕೊಟ್ಟುದು, ಹಾವೇರಾಗ ರೊಕ್ಕ ತರೋದು ಇಷ್ಟೇ
ಸರ್. ಸಿ ಎಂ ಬದಲಾವಣೆ ವಿಚಾರದಲ್ಲಿ ಕುದುರೆ ವ್ಯಾಪಾರ ನಡೆದಿದೆ, ಐವತ್ತು ಕೋಟಿ ನೂರು ಕೋಟಿವರೆಗೂ
ಹೇಳ್ತಾರಪ್ಪ. ನಮ್ಮ ವಿರೋಧ ಪಕ್ಷದ ವಿಧಾನ ಪರಿಷತ್ತಿನ ನಾಯಕರು ಛಲವಾದಿ ನಾರಾಯಣ ಸ್ವಾಮಿ ಅವ್ರು ಹೇಳ್ಯಾರ, ಐವತ್ತು ಕೋಟಿ ರೂಪಾಯಿ ಎಮ್ ಎಲ್ ಎಗೆ, ಎರಡು ನೂರು ಕೋಟಿ ರೂಪಾಯಿ ಮಂತ್ರಿಗೆ ಏನೋ ಹೇಳ್ಯಾರ.
ಹೇಳ್ತಾರೆ
ರೇಟ್ ಅವ್ರಿಗೆ ಫಿಕ್ಸ್ ಗುರುತ ನಮ್ಗೆ, ಯಾಕಂದ್ರೆ ಅಧಿಕೃತ ವಿರೋಧ ಪಕ್ಷ ನಾಯಕರು ಇರೋದ್ರಿಂದ.
ರೇಟ್.
ಆದ್ರೆ ಪಾಪ ಛಲವಾದಿ ನಾರಾಯಣ ಸ್ವಾಮಿ ಒಳ್ಳೆ ಕೆಲಸ ಮಾಡ್ಬೇಕತ್ತಾರೆ. ಆದ್ರೆ ಈ ಯಡಿಯೂರಪ್ಪ ಅವನ ಮಗ ಬಿಡ್ತಾ ಇಲ್ರಿ ಪಾಪ ಅವ್ರಿಗೆ. ಆ ಖರ್ಗೆ ವಿರುದ್ಧ ಮಾತಾಡಬೇಡತ್ತಾರೆ, ಮತ್ತೆ ಯಾರ ವಿರುದ್ಧ ಮಾತಾಡಬೇಕು?
ಪಾಪ ಅವ್ರು ಬಾಯಿ ಬಂದ್ ಮಾಡಿದ್ರಲ್ಲ, ಗುಲ್ಬರ್ಗ ಬರೋಬ್ಬರಿ ಖರ್ಗೆಗೆ ಬೆನ್ನು ಹತ್ತಿದ್ರು ಅವರು, ಛಲವಾದಿ ನಾರಾಯಣ ಸ್ವಾಮಿ ಅವರು. ಪಾಪ ಅವ್ರು ಬಾಯಿ ಬಂದ್ ಮಾಡಿದ್ರು. ಒಳ್ಳೆ ಸಮರ್ಥವಾಗಿ ಅವ್ರು ವಿರೋಧ ಪಕ್ಷದ ಕೆಲಸ ಒಬ್ಬರೇ ಮಾಡ್ತಾರೆ, ಸಮಾಧಾನ ಇತ್ತು. ಪಾಪ ಅವ್ರದ್ದು ಬಾಯಿ ಬಂದ್ ಮಾಡ್ಯಾರ. ಈ ಯಡಿಯೂರಪ್ಪನ ಹಗರಣಗಳು ಅಟ್ಟದಾವಲ್ರಿ, ಪೋಕ್ಸೋದಾಗ ಉಳಿಬೇಕು, ಡೂಪ್ಲಿಕೇಟ್ ಸೈದಾಗ ಉಳಿಬೇಕು, ಮತ್ತೊಬ್ಬರ ಬಗ್ಗೆ ಏನೇನು ಬರಿತಾನ, ಬರೀ ನಾಟಕ. ಆ ಕಬ್ಬಿನ ಬಿಲ್ ಮೂರುವರೆ ಸಾವಿರ ಕೊಡ್ತೀಯ, ನೀ ಯಾಕೆ ಫ್ಯಾಕ್ಟ್ರಿ ಕಡ್ಲಿಲ್ಪ ವಿಜೇಂದ್ರ? ಹೋಗಿ ಅಲ್ಲಿ ಎಲ್ಲೆಲ್ಲಿ ವಿದೇಶನಾಗ ಆಸ್ತಿ ಮಾಡಿಯಲ್ಲ, ಇಲ್ಲಿ ಒಂದು ಹತ್ತು ಸಕ್ಕರೆ ಕಾರ್ಖಾನೆ ಕಟ್ಟಬೇಕಾಗಿತ್ತು, ಮೂರುವರೆ ಸಾವಿರ ಯಾಕೆ ನಾಲ್ಕು ಸಾವಿರ ಕೊಡಬೇಕಾಗಿತ್ತು. ಯಾರ್ದಾರೆ ಯಾರ್ದಾರ ಇದ್ರಾಗ ಎರ್ಕೊಂಡು ಅವ್ರ ಬುಡಕ್ಕೆ ಡೊಗ್ಗದ್ರತ್ತ. ಅಲ್ಲಿ ಹೋಗಿ ಆ ಬೆಳಗಾವದಾಗ ಒಂದು ರಾತ್ರಿ ಮಕ್ಕೊಂಡು ಇವತ್ತು ಮೆಕ್ಕೆಜೋಳದ್ದು ಮಾಡ್ಯಾನ. ಮೆಕ್ಕೆಜೋಳದ ರೇಟ್ ಈಗಾಗಲೇ ಸೆಂಟ್ರಲ್ ಗೌರ್ಮೆಂಟ್ ಎರಡು ಸಾವಿರದ ನಾಲ್ಕುನೂರ ಐವತ್ತು ಡಿಕ್ಲೇರ್ ಮಾಡೈತಿ. ಮಾನ್ಯ ಮುಖ್ಯಮಂತ್ರಿಗಳು ಸಭೆ ಮಾಡಿ ಸರ್ ಕರ್ನಾಟಕ ಸರ್ಕಾರ ಖರೀದಿ ಮಾಡ್ಬೇಕು ನಿರ್ಣಯ ಆಗೈತಿ. ಇವತ್ತು ಯಾಕೆ ಹೋರಾಟ ಮಾಡೋದು? ಸೆಂಟ್ರಲ್ ಗೌರ್ಮೆಂಟ್ ಅಂತ ಒಂದು ವಾರ ಹಿಂದೆ ಬಂದೈತೆ ನಮಗೆಲ್ಲ. ಯಾರ್ಯಾರು ನಮ್ಮ ಸ ಡಿಸ್ಟಿಲರಿ ಫ್ಯಾಕ್ಟ್ರಿ ಅದಾವಲ್ಲ, ಎರಡು ಸಾವಿರದ ನಾಲ್ಕುನೂರ ಐವತ್ತು ರೂಪಾಯಿ ಬೆಂಬಲ ಬೆಲೆ ಕೇಂದ್ರ ಸರ್ಕಾರ, ಅದ್ರಾಗ ನಾಲ್ಕುನೂರ ಎಷ್ಟೋ ರಾಜ್ಯ ಸರ್ಕಾರ ಕೊಡಬೇಕು, ಉಳ್ಕಿದ ಕೇಂದ್ರ ಸರ್ಕಾರ ಕೊಟ್ಟು ಖರೀದಿ ಮಾಡ್ಬೇಕಂತ ಮೊನ್ನೆನೇ ಎರಡು ಮೂರು ದಿವಸದಿಂದ ಮುಖ್ಯಮಂತ್ರಿಗಳು ಸಭೆ ಮಾಡ್ಯಾರ.
ಎಲ್ಲ ಡ್ರಾಮಾ
ಇವತ್ತು ಡ್ರಾಮಾ ದಾವಣಗೆರೆಗೆ ಸುಮ್ಮನೆ ದಾವಣಗೆರೆ ಅಂದ್ರೆ ಡ್ರಾಮಾ ಕಂಪ್ನಿ, ಅಲ್ಲಿ ಒಂದು ಡ್ರಾಮಾ ಕಂಪ್ನಿ ಇದಾನಲ್ರಿ ಹಾಸ್ಯ ನಟ, ಅವ್ನ ನೇತೃತ್ವದಾಗ ಇವೆಲ್ಲ ಹೋಗ್ಯಾವ.
Yes sir.
Sir, ಈಗ ಉತ್ತರ ಕರ್ನಾಟಕದ್ದು ಈಗ ಸದನದಲ್ಲಿ ಚರ್ಚೆ ಆಗ್ತಾ ಇದೆ, ಅದ್ರ ಕುರಿತ
ಅದೇ ನಾ ಸ್ಪೀಕರ್ ಅವರಿಗೆ ಪತ್ರ ಬರ್ದೀನಿ. ಏನಾಗ್ತದೆ ಅಂದರೆ ಪ್ರತಿಯೊಂದು ಅಧಿವೇಶನದಾಗ ಉತ್ತರ ಕರ್ನಾಟಕದ ಕಡೆ ಎರಡು ದಿವಸ ತಗೋತಾರೆ. ಅವತ್ತ ಯಾವ ಶಾಸಕರು ವಿಧಾನಸಭಾದಾಗ ಇರೋರು, ಈಗ ಕೋರಂ ಸಹಿತ ಆಗೋದು ಎಂಟು ಹತ್ತು ಶಾಸಕರು ಇರ್ತಾರೆ, ಒಬ್ರಿಬ್ರು ಮಂತ್ರಿ ಇರ್ತಾರೆ. ಸುಮ್ ಕಾಟಾಚಾರಕ್ಕೆ ಮುಖ್ಯಮಂತ್ರಿ ಬಂದು ಒಂದು ಉತ್ತರ ಕೊಡ್ತಾರೆ, ಅದೇ ಹಳಿ ಇದು ಅವ್ರ ಬಳಿ ರೆಡಿಮೇಡ್ ಉತ್ತರ ಇರ್ತದೆ, ಅದನ್ನೇ ಸ್ವಲ್ಪ ಹೆಚ್ಚು ಕಡಿಮೆ ಅಂಕೆ ಸಂಖ್ಯೆ ಬದಲಾವಣೆ ಮಾಡಿ ಕೊಡ್ತಾರೆ. ಅದಕ್ಕೆ ಸೋಮವಾರ ನಮ್ಮ ಸ್ಟಾರ್ಟ್ ಆಗ್ತದೆ. ಸೋಮವಾರನಿಂದ ಸ್ಪೀಕರ್ ಅವರು ಉತ್ತರ ಕರ್ನಾಟಕ ಸಲುವಾಗಿ ಡೈಲಿ ಎರಡು ತಾಸು ಏನು ಉತ್ತರ ಕರ್ನಾಟಕ ಪ್ರ ಚರ್ಚೆಗೆ ಅವಕಾಶ ಕೊಡ್ರಿ. ನಾವು ಭಾಳಷ್ಟು ಇವತ್ತು ಕೃಷ್ಣಾ ಮೇಲ್ದಂಡೆ ಯೋಜನೆ ಇವತ್ತು ನಮ್ಗೆ ಐದುನೂರ ಇಪ್ಪ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದು ಆರು ಹೈಟ್ ಆಗಬೇಕು, ಸುಮಾರು ಇನ್ನೂ ಒಂದು ಲಕ್ಷ ಕೋಟಿ ರೂಪಾಯಿ ನಮ್ಗೆ ರೊಕ್ಕ ಬೇಕು. ಈ ಸಲ ಬಜೆಟ್ನಾಗ ಏನೂ ಹಣ ಇಟ್ಟಿಲ್ಲ. ಅಲ್ಲಿಂದ ಇವತ್ತು ನಿರುದ್ಯೋಗ ಯುವಕರು ಸುಮಾರು ಎರಡು ಲಕ್ಷ ಹದಿಮೂರು ಸಾವಿರ ಹುದ್ದೆಗಳು ಈ ರಾಜ್ಯದಲ್ಲಿ ಖಾಲಿ ಅದಾವು, ಅವನ್ನ ನೇಮಕಾತಿ ಮಾಡ್ಕೊತದಾಗ್ತಾಯಿಲ್ಲ. ಮತ್ತು ಇದೇನು ಡೆವಲಪ್ಮೆಂಟ್ ದೃಷ್ಟಿಯಿಂದ ಕರ್ನಾಟಕ ಮತ್ತು ಆ ಭಾಗದ ಕ ಮೈಸೂರು ಕರ್ನಾಟಕದ ಏನು ವ್ಯತ್ಯಾಸ ಇದೆ, ಇದನ್ನು ಒಂದು ಪ್ರಾಥಮಿಕ ಶಾಲೆ ಹಿಡಿದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಹಿಡಿದು ಎಲ್ಲದರ ಬಗ್ಗೆ ಚರ್ಚೆ ಮಾಡಬೇಕು ಅಂತೇಳಿ ನಾನು ಮಾನ್ಯ ವಿಧಾನಸಭಾಧ್ಯಕ್ಷರಿಗೆ ವಿನಂತಿ ಮಾಡ್ಕೊಂಡಿನಿ. ಅವರಿಂದ ದಿನ ಏನೂ ಉತ್ತರ ಬಂದಿಲ್ಲ, ನಾನು ಅದು ತಗೋತೀನಿ ಅಂತೇಳಿ. ನಾಳೆ ಮೊದಲ ದಿವಸವೇ ನಾನು ಲೋಕ್ ವಿಧಾನಸಭೆಯಲ್ಲಿ ಎದ್ದು ನಾವು ವಿನ ಸ್ಪೀಕರ್ಗೆ ವಿನಂತಿ ಮಾಡ್ಕೋತೀನಿ, ಅವಕಾಶ ಕೊಡ್ಲಿಕ್ಕೆ ನಾನು ಧರಣಿ ಪ್ರಾರಂಭ ಮಾಡ್ತೀನಿ.
ಅಂದ್ರೆ ಉತ್ತರ ಕರ್ನಾಟಕ ಬೇರೆ ಆಗಬೇಕು ಅನ್ನುವಂಥದ್ದು ಹೋರಾಟ
ಪ್ರತ್ಯೇಕ ಅಭಿವೃದ್ಧಿ ರಾಜ್ಯಕ್ಕಾಗಿ ಅಂತ
ನಾವಿನ್ನೂ ಬೇರೆಯದ್ರ ಬಗ್ಗೆ ನಾವು ಮಾತಾಡೋದಿಲ್ಲ.
ಅಂದ್ ಮೊನ್ನೆ
ನಮಗೇನು ಅನ್ಯಾಯ ಆಗಿದೆ, ಉತ್ತರ ಕರ್ನಾಟಕ ಅನ್ಯಾಯ ಆಗಿದ್ದು ನಮ್ಮ ಜನಪ್ರತಿ ನಮ್ಮವರು ಇವರೆಲ್ಲ ಮೂಕ ಬಸವಣ್ಣಗಳು ಸುಮ್ಮ ಹೋಗಿ ಕೂತು ಬಂದಾರ ಅಂತೇಳಿ ಹಿಂಗಾಗೈತೆ. ಆ ಕಡೆಯವರು ಜಾಗೃತಿ ಇದ್ದರು ಅವ್ರು ತಮ್ಗೇನು ಬೇಕು ಮಾಡ್ಕೊಂಡ್ರು. ಇವ್ರದ್ದು ತಪ್ಪದವು, ಹಿಂದಿನ ಎಮ್ ಎಲ್ ಎಗಳು ತಪ್ಪದವು, ಹಿಂದಿನ ಎಂ ಪಿಗಳು ತಪ್ಪದವು. ಒಂದು ಮಾತಾಡಲಾರ್ದು ಎಂ ಪಿಗಳು ಎಷ್ಟೋ ಆಗಿ ನೋಡಿರಲಿಲ್ಲ, ಆ ಪಾರ್ಲಿಮೆಂಟ್ನಾಗೆ ಕಾಣಿಸೋದಿಲ್ಲ. ಅಲ್ಲಿ ಎಲ್ಲರ ಮೂಲೆ ಕೂತಿರ್ತಾವೆ, ನೋಡೇ ಇಲ್ಲ. ವಿಧಾನಸಭಾದಾಗೂ ಅದೇ ಹಣೆ ಬರ. ಈಗ ನಾವು ಮಾತಾಡಕತ್ತ ನಡೆದ ಒಂದು ಮೂರ್ನಾಲ್ಕು ಸ ಶಾಸಕರು ಇದು ಉತ್ತರ ಕರ್ನಾಟಕ ಮಾತಾಡಕತ್ತಾರೆ. ಮೊದಲು ತೊಂಬತ್ನಾಲ್ಕರಾಗ ನೋಡ್ತಿದ್ವಿ ನಾನು, ಜೆ ಟಿ ಪಾಟೀಲ್ ಬಿಟ್ಟರೆ ಮತ್ತು ಚಿಮ್ಮನಕಟ್ಟಿ ಬಿಟ್ಟರೆ ಪ್ರಶ್ನೆ ಸಹಿತ ಹಾಕ್ತಿದ್ದಿಲ್ಲ.
ಈ ಬಾರಿ ಉತ್ತರ ಕರ್ನಾಟಕದ ಧ್ವನಿ ಆಗ್ತೀರಾ ಸರ್ ನೀವು?
ಹಂಡ್ರೆಡ್ ಪರ್ಸೆಂಟ್ ಉತ್ತರ ಕರ್ನಾಟಕ ಯಾಕ್ರಿ, ಸಮಗ್ರ ಕರ್ನಾಟಕ. ಅದರಲ್ಲಿ ಉತ್ತರ ಕರ್ನಾಟಕದ ಏನು ಅನ್ಯಾಯ ಆಗಿದೆ ಅದನ್ನು ಸರಿಪಡಿಸ್ರಿ ಅಂತ ಹೇಳ್ತೀವಿ ಹೊರತು ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಕೂಗಿಗೆ ನಮ್ಮದು ಇನ್ನೂ ಯಾವುದೇ ರೀತಿ ಗಟ್ಟಿತನ ನಿರ್ಣಯ ಇಲ್ಲ.
ಸರ್, ಈಗ ಕನ್ನೇರಿ ಶ್ರೀಗಳದ್ದು ಏನಾಯ್ತು ಸರ್? ಇಲ್ಲಿಗೆ ಬಾಗಲೇಶ್ವರ
ಕನ್ನೇರಿ ಶ್ರೀಗಳಿಗೆ ಹಾಂ ಇನ್ನೊಂದು ನಿಮ್ಗೆ ಹೇಳ್ಬೇಕಂದ್ರೆ, ಇವತ್ತು ಭಾಳ ಐತಿಹಾಸಿಕ ತೀರ್ಪನ್ನು ಹೈಕೋರ್ಟ್ ಧಾರವಾಡ ಪೀಠ ಅವ್ರ ಮೇಲೆ ಏನು ನಿರ್ಬಂಧ ಹೇರಿದ್ರಲ್ಲ ಅದನ್ನು ರದ್ದುಪಡಿಸಿದೆ ಧಾರವಾಡ ಜಿಲ್ಲೆಗೆ.
ಧಾರವಾಡ ಜಿಲ್ಲೆ.
ಇನ್ನು ಮುಂದೆ ನಾವು ಬಾಗಲಕೋಟೆ ಜಿಲ್ಲೆದು ಎಲ್ಲನೂ ನಾವು ಹಾಕ್ತೀವಿ, ಅವ್ರನ್ನ ಮುಕ್ತ ಮಾಡ್ತೀವಿ. ಮುಂದೆ ಬಿಜಾಪುರದೂ ನಾವು ಸುಪ್ರೀಂ ಕೋರ್ಟ್ನಿಂದ ಏನು ಇದು ಆಗಿ ಬಂದಿದೆಲ್ಲ ಅದಕ್ಕೂ ಸರಿಯಾದಂಥ ಸಮರ್ಥವಾಗಿ ವಾದವನ್ನು ಮಂಡಿಸಿ ಕನೇರಿ ಶ್ರೀಗಳನ್ನು ವೈಭವೋಪೇತವಾಗಿ ಎಂ ಬಿ ಪಾಟೀಲ್ ಕ್ಷೇತ್ರದ ಮೂಲಕ ದೊಡ್ಡ ಡಮ್ ಡಮ್ ಬಾರಿಸೋದ್ರ ಮೂಲಕ ಬಿಜಾಪುರ ಕರ್ಕೊಂಡು ಬರ್ತೀವಿ.
Yes sir.